ಆದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಮಧ್ಯಾಹ್ನದ ಶ್ರೀ ಗೋಳ್ಯಂ ಹಿರೇಮಠ ಕುಮಾರಸ್ವಾಮಿ ಕನ್ನಡ ಸೇವಾ ಸಮಿತಿಯವರ ವತಿಯಿಂದ ಸದಭಿಮಾನಿ ಆಂಧ್ರ ಗಡಿ ಕನ್ನಡಿಗರ ಐಕ್ಯತೆಯಿಂದ ಸಾಗಿ ಬಂದ ಕಾರ್ಯಕ್ರಮ ಇದು. ಮಧ್ಯಾಹ್ನವಾದರೂ ಕೂಡ, ಬಿಸಿಲಿದ್ದರೂ ಕೂಡ ಇಷ್ಟು ಜನ ಕುಳಿತುಕೊಂಡು ಕೇಳ್ತಾ ಇದೆಯಲ್ಲ, ಇದು ಗಟ್ಟಿಯಾಗಿರ್ತಕ್ಕಂತಹ ಒಂದು ನಿರ್ಧಾರ ನಿಮ್ಮದು. ಯಾರು ಕೂಡ ಸೆಕೆ ಸೆಕೆ ಅಂತೇಳಿ ಅಂದ್ಕೊಂಡಿಲ್ಲ ಅಂತ ಅನಿಸ್ತತೆ ನಮಗೆ. ಬಹಳ ಅಲ್ಲಿ ಭಕ್ತಿ ಇದ್ದಾಗ, ಪ್ರೀತಿ ಇದ್ದಾಗ ಯಾವುದು ಕಾಣುವುದಿಲ್ಲ. ಗಂಡ ಹೆಂಡತಿ ಮನೆಗೆ ಹೋಗ್ತಿರ್ತಾನೆ, ಉರಿ ಬಿಸಿಲಲ್ಲಿ ಹೋಗ್ತಿರ್ತಾನೆ. ಆಗೇನಾದ್ರೂ ಕಾಣ್ತದೇನೋ? ಯಾ ಬಿಸಿಲಿಲ್ಲ, ಮಳೆ ಇಲ್ಲ, ಚಳಿ ಇಲ್ಲ. ಯಾಕಂತಂದ್ರೆ ಅಲ್ಲೇ ಅತ್ಯಂತ ಪ್ರೀತಿ, ಅದು ಪ್ರೀತಿ. ಹಾಗೆಯೇ ಒಂದು ಕನ್ನಡದ ಮೇಲಿನ ಪ್ರೀತಿ ನಿಜವಾಗ್ಲೂ ಅಬಾಧಿತವಾಗಿರ್ತಕ್ಕಂಥದ್ದು. ಇವತ್ತಿನದಲ್ಲ, ಏಕೀಕರಣದ ಸಮಯದಲ್ಲಿ, ಇಲ್ಲಿ ಏಕೀಕರಣದ ಸಮಯದ ಅವರನ್ನು ಸ್ಮರಿಸಲೇಬೇಕು. ಹಿಂದಿನ ಬದನೆಹಾಳ ರಂಗನಗೌಡರು, ನಾಗರಹಾಳ ದೊಡ್ಡಯ್ಯ ಶಾಸ್ತ್ರಿಗಳು, ಅಷ್ಟೇ ಅಲ್ಲ, ಎಮ್ಮಿಗನೂರಿನ ಗೌಡ್ರು, ಗಾದಲಿಂಗನ ಗೌಡ್ರು, ಹೊಳಗುಂದೆಯ ಪಿ ವೀರನ ಗೌಡ್ರು, ಹೀಗೆಲ್ಲ ದೊಡ್ಡದಾಗಿರ್ತಕ್ಕಂತಹ ಪಡೆ ಇತ್ತು. ಕನ್ನಡಕ್ಕಾಗಿ ಸಾಕಷ್ಟು ಶ್ರಮ ವಹಿಸಿದ್ರು. ಫಲವಾಗಲಿಲ್ಲ ಅಂತಕ್ಕಂಥದ್ದು ಏನೂ ಬೇಡ. ಫಲವಾಗಲಿಲ್ಲ ಅಂತಕ್ಕಂಥದ್ದು ರಾಜಕೀಯ ಕಾರಣಗಳಿಂದ ಇರಬಹುದು, ನಾವು ಕನ್ನಡಿಗರಾಗಲಿಲ್ಲ ಕನ್ನಡಿಗರಾಗಲಿಲ್ಲ ಅಂತಕ್ಕಂಥದ್ದು ಇರಬಹುದು. ಆದರೆ ನಮ್ಮಲ್ಲಿ ಕನ್ನಡ ಕಳೆದಿಲ್ಲ.
ಹಾಗೇ ಇದೆ. ಆ ರೀತಿಯ ಒಂದು ಶಕ್ತಿ ಕೆಚ್ಚು ಕಡಿಮೆ ಆಗಿಲ್ಲ. ಈಗಾಗಲೇ ಡಾಕ್ಟರ್ ಮಧುಸೂದನ್ ಸಾರ್ ಅವರು ಹೇಳಿದ್ರಲ್ಲ, ಈಗ ನಿಜವಾಗ್ಲೂ ಕೂಡ ಉರಿ ಬಿಸಿಲಿನಲ್ಲಿ ಇಲ್ಲಿಗೆ ಬಂದಿರತಕ್ಕಂಥ ಒಂದು ಮನೋಧೈರ್ಯ ಅಲ್ಲದು ಸ್ಥೈರ್ಯ, ಪ್ರೀತಿ. ನಿನ್ನೆ ದೊಡ್ಡ ಕಾರ್ಯಕ್ರಮ ಮಾಡಿದ್ರು ಅವರು, ದೊಡ್ಡದಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ರು. ನಾನೇನು ಅಂದ್ಕೊಂಡೆ, ನಿನ್ನೆಲ್ಲ ದೊಡ್ಡ ಕಾರ್ಯಕ್ರಮ ಮಾಡಿದ್ರೆ ಅದಕ್ಕಿಂತ ತಿಂಗಳು ಒಪ್ಪತ್ತು ಸಾಕಷ್ಟು ಶ್ರಮ ಪಟ್ಟಾರೆ, ಇವತ್ತು ಬರ್ಲಿಕ್ಕಿಲ್ಲ ಅನ್ನತಕ್ಕಂಥದ್ದು ನಾವೆಲ್ಲರೂ ಭಾವಿಸಿದ್ವಿ. ಆದ್ರೆ ಬಂದ್ರು ಅಂದ್ರೆ ಅಷ್ಟೇ ಏನು, ಗಡಿನಾಡಿನ ಕನ್ನಡಿಗರ ಮೇಲಿರ್ತಕ್ಕಂಥ ಅತೀವವಾಗಿರ್ತಕ್ಕಂತಹ ಪ್ರೀತಿ ಅಂತ ಪ್ರೀತಿ. ಆ ಕಾರಣದಿಂದಲೇ ಇಲ್ಲಿಗೆ ಓಡೋಡಿ ಬಂದ್ರು ಅವರು, ಓಡೋಡಿ ಬಂದ್ರು. ನಾವು ಕೂಡ ಅಂಥವ್ರು ನೋಡಿ ಕಲಿಬೇಕು, ಕಲಿಬೇಕು. ಆದ್ರೆ ಎಂದೂ ಕೂಡ ನೆಗೆಟಿವ್ ಆಗಿ ಆಲೋಚನೆ ಮಾಡೋದು ಬೇಕಾಗಿಲ್ಲ. ಪಾಸಿಟಿವ್ ಭರವಸೆ ಅಂತಕ್ಕಂಥದ್ದಿರೋನು. ನಮ್ಮದು ಎಂಥ ಒಂದು ಕೆಲಸ ಅಂತಂದ್ರೆ ಭಟ್ಟಿ ವಿಕ್ರಮಾರ್ಕನಂತೆ ಸೋತ್ರು ಕೂಡ ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು. ದತ್ತಾತ್ರೇಯ ಗೌಡರು ತಮ್ಮ ಜೀವಿತಾಂತ್ಯದವರೆಗೆ ಬರೆದು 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 ಸಾಕಷ್ಟು ಬೆಂಗಳೂರಿಗೆ ಕಳಿಸಿದ್ರು, ಸಾಹಿತ್ಯ ಪರಿಷತ್ತಿಗೆ ಕಳಿಸಿದ್ರು, ಪ್ರಾಧಿಕಾರಕ್ಕೆ ಕಳಿಸಿದ್ರು, ಎಲ್ಲೋ ಕಳಿಸ್ತಾ ಇದ್ರು. ಕಳಿಸಿದೀವಿ ಬ್ಯಾಸರ ಅಂತಂತ ಅಂದಿಲ್ಲ ನೋಡ್ತವ್ರು. ಬ್ಯಾಸರನಲ್ಲಿ ಇವತ್ತಿಲ್ದ್ರೆ ನಾಳೆ ಆಗ್ತದೆ, ಇವತ್ತಿಲ್ಲದೆ ಇದ್ರೆ ನಾಳೆ ಆಗ್ತದೆ ಅಂತಕ್ಕಂಥ ಭರವಸೆ ನಿಜವಾಗ್ಲೂ ಕೂಡ ಸಾಧಿಸಿದ್ದೇನು ಅಂತಂದ್ರೆ, ಕನ್ನಡ ಪುಸ್ತಕಗಳಿದ್ದಿಲ್ಲ ಅವಾಗ, ಕನ್ನಡ ನಾನ್ ಲ್ಯಾಂಗ್ವೇಜ್ ಪುಸ್ತಕಗಳಿದ್ದಿಲ್ಲ. ಭಾಷೆ ತರ್ಜುಮೆ ಮಾಡಿದ್ವಿ ನಾವೆಲ್ಲ. ಅಂದ್ರೆ ತೆಲುಗಿನ ಪುಸ್ತಕಗಳನ್ನ ತೆಗೆದುಕೊಂಡು ನೋಟ್ಸ್ ಬರ್ತಾ ಇದ್ವಿ. ಕನ್ನಡದಲ್ಲಿ ಬರೆದುಕೊಂಡು ವಿದ್ಯಾರ್ಥಿಗಳಿಗೆ ಹೇಳ್ತಕ್ಕಂಥ ಕಾಲ ಕೂಡ ಇತ್ತು ಹಿಂದೆ. ಅಂತಹದ್ದು ಕನ್ನಡ ನಾನ್ ಲ್ಯಾಂಗ್ವೇಜ್ ಪುಸ್ತಕಗಳನ್ನೆಲ್ಲ ಪ್ರಿಂಟ್ ಮಾಡಿರ್ತಕ್ಕಂಥದ್ದು ಆಂಧ್ರ ಸರ್ಕಾರ ಅಂತಕ್ಕಂಥದ್ದು ಕೆಲವು ನಾವು ನೆನಪಿಸ್ಕೊಳ್ಬೇಕು. ಪೂರ್ತಿ ಏನಾಗಿಲ್ಲ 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 ಅಂತಕ್ಕಂಥದ್ದು ಎಂದು ಬೇಡ, ಆಗ್ಯಾವೆ. ಆದರೆ ನಮ್ಮ ಒಂದು ಟಾರ್ಗೆಟ್ ಇರ್ತದ, ನಮ್ಮ ಗುರಿ ಇರ್ತದಲ್ಲ, ಅಲ್ಲಿವರೆಗೆ ಆಗಿಲ್ಲ ಅಂತಕ್ಕಂಥದ್ದು ಮಾತ್ರ ನಾವು ನೆನಪಿಸಿಕೊಳ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಕನ್ನಡ ಪ್ರೇಮ, ಕನ್ನಡದ ಮೇಲಿರ್ತಕ್ಕಂಥ ಅಭಿಮಾನ ಮತ್ತು ನಮಗಿರ್ತಕ್ಕಂಥ ಗಡಿ ಆಂಧ್ರ ಪ್ರದೇಶದ ಬಗ್ಗೆ ನಿಜವಾಗ್ಲೂ ಹೇಳ್ಬೇಕಂತಂದರೆ ಹೆಚ್ಚು ಇಕ್ಕಡ ಇಲ್ಲಿಗೆ ಗಮನ ಕೊಡ್ತಾ ಇಲ್ಲ, ಗಮನ ಕೊಡ್ತಾ ಇಲ್ಲ. ನಾನು ಮೊನ್ನೆ ಮಂಡ್ಯ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋದಾಗ ಸುಮಾರು 20 ಮಂದಿ ಹೋಗಿದ್ವಿ. 20 ಮಂದಿ ಹೋದಾಗ ಅವರನ್ನು ಕಾಣಲಿಕ್ಕೂ ಕೂಡ ಆಗಲಿಲ್ಲ, ಅವರನ್ನು ಕಾಣಲಿಕ್ಕೆ ಕೂಡ ಆಗಲಿಲ್ಲ ಜೋಶಿಯವರನ್ನು. ನಾವೇನು ಮಾಡಿದ್ವಿ ಅಲ್ಲಿ ಅಂತಂದರೆ, ನಮಗೆ ಜೊತೆಗೆ ಬಂದಿರತಕ್ಕಂಥ ಅವರೆಲ್ಲ ಕೂಡಿಕೊಂಡು ಡಿಸ್ಪ್ಲೇ ಮಾಡಿದ್ವಿ. ಏನಂತಂದರೆ ಅಲ್ಲಿ ಅನೇಕ ಫಲಕಗಳನ್ನು ಬರೆದು ಎತ್ತಿ ಹಿಡಿದ್ವಿ.
ಅದರಲ್ಲಿ ಏನು ನಾವು ಅಪೋಸ್ ಮಾಡ್ತಕ್ಕಂಥದ್ದು ಏನೂ ಇಲ್ಲ. ನಮಗೆ ಅವಕಾಶಗಳನ್ನು ಕೊಟ್ಟು ಕಾಸರಗೋಡು ಇರಬಹುದು, ಜತ್ತೆ ಇರಬಹುದು, ಇಳಂಗ್ಲಜೆ ಇರಬಹುದು, ಆ ಭಾಗಕ್ಕೆ ಕೊಡ್ತಕ್ಕಂತಹ ಮೀಸಲಾತಿಗಳು ಗಡಿ ಕನ್ನಡಿಗರು ಅಂತಕ್ಕಂಥದ್ದು ಆಂಧ್ರದಲ್ಲೇ ಗುರುತಿಸಿಲ್ಲ ಅಂತಕ್ಕಂಥದ್ದು ನಮ್ಮ ಒಂದು ವಾದ, ನಮ್ಮ ಒಂದು ಪಟ್ಟು. ಅದನ್ನು ಬರೆದು ಡಿಸ್ಪ್ಲೇ ಮಾಡಿದಾಗ ಕೊನೆಗೆ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಬಂದು ನಮ್ಮನ್ನು ಸ್ವಲ್ಪ ಏನು ಮಾಡ್ತಾ ಇದ್ದೀರಿ ನೀವು, ಏನು ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ಕೇಳಿದಾಗ, ಏನಿಲ್ಲ, ನಾವೇನು ಸಾಹಿತ್ಯ ಪರಿಷತ್ತಿಗೆ ಅಪೋಸ್ ಆಗಿ ಮಾಡ್ತಾ ಇಲ್ಲ, ನಮ್ಮನ್ನು ಕೇಳಿ ಗಮನಿಸಿರಿ ಅಂತಂದಾಗ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಮತ್ತೆ ಕರ್ಕೊಂಡು ಹೋಗಿ ಅಲ್ಲಿ ಎಂಟ್ರೆನ್ಸ್ನ ನಿಲ್ಲಿಸಿ ಮಹೇಶ್ ಜೋಶಿ ಅವರನ್ನು ಮತ್ತೆ ನಮಗೆ ಭೇಟಿ ಮಾಡಿಸಿದರು. ಭೇಟಿ ಮಾಡಿಸಿದ ಮೇಲೆ ಹೊರಗಡೆ ಬಂದು 10 ನಿಮಿಷದ ಕಾಲ ಮಾತಾಡಿದರು ಅವರು. ಎಂದೂ ಕೂಡ ಇಲ್ಲಿಂದ ಗಡಿ ಕನ್ನಡಿಗರನ್ನು ನಿರ್ಲಕ್ಷಿಸುವ ಯಾವುದೇ ಒಂದು ಕೆಲಸ ಆಗುವುದಿಲ್ಲ, ಆಗೋದಿಲ್ಲ. ಇದು ನಾವು ಭರವಸೆ ಕೊಡ್ತೀವಿ. ನಾವು ಕನ್ನಡ ಸಾಹಿತ್ಯ ಪರಿಷತ್ನವರ ಕೆಲಸ ಏನು ಅಂತಂದರೆ, ನಿಮ್ಮ ಸಮಸ್ಯೆಗಳನ್ನು ನಾವು ಸ್ವೀಕರಿಸಿ ನಾವು ಅತ್ತ ಕಡೆಗೆ ಕೇಳಿ ಅದನ್ನು ಒತ್ತಾಯಪೂರ್ವಕವಾಗಿ ನಾವು ಮಾಡಿಸುವಂತಕ್ಕಂಥದ್ದು ಒಂದು ಅವರು ಗಟ್ಟಿಯಾಗಿ ಮಾತಾಡಿದರು. ಅಷ್ಟೇ ಅಲ್ಲ, ಕನ್ನಡ ಸಾಹಿತ್ಯ ಸಮ್ಮೇಳನ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಬಳ್ಳಾರಿಯಲ್ಲಿ ನಡೀತೈತೆ. ಬಳ್ಳಾರಿಗೂ ನಿಮಗೆ 15 ಕಿಲೋಮೀಟರ್, 15 ಕಿಲೋಮೀಟರ್. ಆ ಸಮಯದಲ್ಲಿ ನಿಜವಾಗಲೂ ಕೂಡ ನಿಮ್ಮ ಆಂಧ್ರ ಪ್ರದೇಶದ ಸಮಸ್ಯೆಗಳನ್ನು ನೀವು ಎಷ್ಟು ತಂದರೂ ಕೂಡ ನಿರ್ಧಾರವಾಗಿ ಅವತ್ತಿನ ಸಭೆಯಲ್ಲಿ ನಾವೆಲ್ಲರೂ ಪರಿಷ್ಕರಿಸಿ, ಮಿನಿಸ್ಟ್ರುಗಳು ಬರ್ತಾರೆ, ಎಲ್ಲರೂ ಬರ್ತಾರೆ. ಆ ಸಮಯದಲ್ಲಿ ನಿಮಗೆ ಸಾಕಷ್ಟು ಅವಕಾಶ ಕೊಡ್ತೀವಿ ಅನ್ನತಕ್ಕಂಥ ಒಂದು ಭರವಸೆ ಹೇಳಿದರು. ಹೀಗೇನೆ ಹೇಳ್ತಿರ್ತಾರೆ ಅಂತಕ್ಕಂಥದ್ದು ಏನು ನಿರಾಶೆ ಬೇಡ. ಹೀಗೇನೆ ಹೇಳ್ತಿರ್ತಾರೆ ಇವರೆಲ್ಲ ಅಂತಕ್ಕಂಥದ್ದೇನು ನಿರಾಸೆ ಬೇಡ. ಆಗಬಹುದು, ಕೆಲವು ದಿನಗಳ ನಂತರ ಆಗಬಹುದು ಅಂತಕ್ಕಂಥದ್ದು ನಮ್ಮ ಭರವಸೆ ಇರಲಿ ಅಂತಕ್ಕಂಥದ್ದು, ಇರಲಿ ಅಂತಕ್ಕಂಥ ಮಾತು. ಅಂದಮೇಲೆ ಇಂಥ ಕಾರ್ಯಕ್ರಮಗಳು ನಮ್ಮ ಕನ್ನಡಿಗರ ಕನ್ನಡತನ ಎಷ್ಟಿದೆ, ನಮ್ಮ ಸಮಸ್ಯೆಗಳೇನು, ನಮ್ಮ ಸಮಸ್ಯೆಗಳೇನು. ಒಬ್ಬ ಶ್ರೀಮಂತ ಹಿಮಾಲಯ ಪರ್ವತಕ್ಕೆ ಹೋದ, ತಪಸ್ಸಿ ಕುಂತ್ಕೊಂಡ. ತಪಸ್ಸಿ ಕುಂತ್ಕೊಂಡು 2-3 ವರ್ಷ ಆಯ್ತಂತೆ, ಸಾಕಾಗಿ ಹೋಗಿದ್ದ ಮನೆಗೆ. ಗಮನಿಸ್ಬೇಕದನ್ನ. ಹೋಗಿ ತಪಸ್ಸು ಮಾಡ್ತಾ ಇದ್ದಾನೆ, 2 ವರ್ಷ ಆಯ್ತು, 3 ವರ್ಷ ಆಯ್ತು, ಗಟ್ಟಿ ಅಚಲ ನಿರ್ಧಾರ. ಆ ಸಮೀಪವೇ ಯಾತ್ರಿಕರಾಗಿ ಕನ್ನಡಿಗರು ಬಂದು ಸಮೀಪ ಮಾತಾಡ್ತಾ ಇದ್ದಾನೆ. ಅಲ್ಲಿ ಒಬ್ಬ ತಪಸ್ವಿ ಕುಂತ್ಕೊಂಡಾನೆ, ಸ್ವಲ್ಪ ಮಾತಾಡ್ಸೋಣ, ಎಂಥ ಶ್ರೀಮಂತ ಅಂತಕ್ಕಂಥದ್ದು ಕೂಡ ಇಲ್ಲೆಲ್ಲ ಹೇಳಿದ್ರು ಅಂತೇಳಿ ಸಮೀಪಕ್ಕೆ ಹೋಗ್ತಾರೆ, ಮಾತಾಡ್ತಾ ಕುಂತ್ಕೊಂತಾರೆ. ಮುಂದೆ ಮುಂದೆ ಯಾರು ಕುಂತ್ಕೊಂತಾರೆ? ಹೋಗಿರ್ತಕ್ಕಂಥವ್ರು ಕುಂತ್ಕೊಂಡು ಮಾತಾಡ್ತಾರೆ. ಆಗ ತಪಸ್ಸು ಮಾಡ್ತಕ್ಕಂಥ ಆ ವ್ಯಕ್ತಿ ತಪಸ್ಸು ಮಾಡ್ತಕ್ಕಂಥ ವ್ಯಕ್ತಿ ತದೇಕ ಚಿತ್ತದಿಂದ ಇರ್ತಕ್ಕಂಥ ಮೆಲ್ಲಕ್ಕೆ ಒಂದೇ ಕಣ್ಣು ನೋಡಿ ಕಡೆಗೆ ನೋಡಿದಂತೆ, ಒಂದೇ ಕಣ್ಣು ಮುಚ್ಕೊಂಡು ಈ ಕಡೆ ನೋಡಿದಂತೆ, ಯಾರೋ ಕನ್ನಡ ಮಾತಾಡ್ತಾರಲ್ಲ ಅಂತ, ಯಾರೋ ಕನ್ನಡ ಮಾತಾಡ್ತಾರ ಅಂತ. ಹಿಮಾಲಯಕ್ಕೆ ಹೋದ, ತಪಸ್ಸು ಮಾಡಿದ, ಕನ್ನಡ ಭಾಷೆ ಕೇಳಿದಾಕ್ಷಣ ಈ ಕಡೆ ತಿರುಗಿನಲ್ಲ, ಆತನಲ್ಲಿರ್ತಕ್ಕಂತಹ ಕನ್ನಡ ಪ್ರೇಮ ನೋಡ್ಬೇಕು ನಾವು. ಬೇರೆ ದೇಶಗಳಿಗೆ ಹೋದಾಗ, ಬೇರೆ ರಾಜ್ಯಗಳಿಗೆ ಹೋದಾಗ ಯಾರಾದ್ರೂ ಕನ್ನಡ ಮಾತಾಡೋರು ಸಿಕ್ಕರೆ ಸಾಕು, ಓಡೋಡಿ ಹೋಗ್ತಿರ್ತೀವಿ ನಾವು. ನೋಡಿವಿ ಹೈದರಾಬಾದ್ನಲ್ಲಿ ಹೋದಾಗ ಎಲ್ಲಿ ಕನ್ನಡ ಇತ್ತಂತ ಹುಡ್ಕೊಂತ ಹೋಗಿರ್ತೀವಿ. ಅಲ್ಲಿ ಕನ್ನಡ ಮಾತಾಡಿದ್ರೆ ಅವ್ರು ಮಾತಾಡಿಸ್ತೀವಿ. ಆಮೇಲೆ ಅಂಗಡಿಗಳಿದ್ದರೆ ಅಲ್ಲಿಗೆ ಹೋಗ್ತೀವಿ. ಅಂದ್ರೇನು, ನಮ್ಮ ಭಾಷೆಯ ಮೇಲಿರ್ತಕ್ಕಂಥ ಅಮ್ಮ ಭಾಷೆ, ಅಮ್ಮನ ಭೂಮಿ, ಇವು ಸ್ವರ್ಗಕ್ಕಿಂತ ದೊಡ್ಡವು, ಸ್ವರ್ಗಕ್ಕಿಂತ ದೊಡ್ಡವು ಅನ್ನತಕ್ಕಂಥದ್ದನ್ನು ನಾವು ನಿರ್ಧಾರ ಮಾಡಿ. ಯಾಕಂತಂದರೆ ಅಮ್ಮನ ಭಾಷೆ ನಾವು ರಕ್ಷಣೆ ಮಾಡಿದರೆ ಅಮ್ಮ ನಮ್ಮನ್ನು ರಕ್ಷಣೆ ಮಾಡ್ತಾಳೆ. ಆ ಅಮ್ಮನ ಭಾಷೆಯಿಂದ ಇಲ್ಲೆಲ್ಲ ಶಿಕ್ಷಕರು ವೃತ್ತಿಯನ್ನು ಪಡೆದ್ರು. ಕನ್ನಡ ಕಲಿತದ್ದರಿಂದಲೇ ಕನ್ನಡ ಶಿಕ್ಷಕರಾಗಿರ್ತಕ್ಕಂಥ ಒಂದು ಋಣ ಇದೆ ನಮ್ಮಲ್ಲಿ. ಕನ್ನಡ ಶಿಕ್ಷಕರಾಗಿ ಅಂತಂದ್ರೆ ಯಾರಿಂದ? ಕನ್ನಡ ತಾಯಿಯ ಒಂದು ಕನ್ನಡ ಭಾಷೆಯಿಂದ ಅಂತಕ್ಕಂಥದ್ದು ನಾವು ನೆನಪಿನಲ್ಲಿ ಇಟ್ಕೊಂಡ್ರೆ ಸಾಕು ಸಾಕು ಅಂತ ಹೇಳಿ ಅನೇಕ ಸಮಸ್ಯೆಗಳು ಈಗಾಗಲೇ ಅಲ್ಲಿ ಗುರುಬಸವರಾಜ್ ಅವರು ಕೊಟ್ಟಿದ್ದಂಗದಾರೆ, ಕೊಟ್ಟಿರ್ತಕ್ಕಂಥವ್ರು ಸಾಕಷ್ಟು ನಾವು ರೆಪ್ರೆಸೆಂಟೇಷನ್ ಕೊಟ್ಟಿವಿ. ದಯವಿಟ್ಟು ಕನ್ನಡ ಸಾಹಿತ್ಯ ಸಮ್ಮೇಳನದ ಬಳ್ಳಾರಿಯಲ್ಲಿ ನಮ್ಮ ಕಾರಿಗನೂರು ಸರ್ ಅವರಿಗೆ ನಾನು ವಿನಂತಿ ಮಾಡಿಕೊಳ್ತಕ್ಕಂಥದ್ದು ಇಷ್ಟೇ. ಆ ಸಮಯದಲ್ಲಿ ನಮ್ಮನ್ನು ಸ್ವಲ್ಪ ಈ ಕಡೆಗೆ ಗಮನ ಕೊಟ್ಟರೆ ಸಾಕು, ನಮ್ಮ ಸಮಸ್ಯೆಗಳನ್ನು ಸಂಕ್ಷಿಪ್ತ ಸಮಯದಲ್ಲಿ ಯಾರಾದರೂ ಹೇಳ್ತಕ್ಕಂಥದ್ದು ಅವಕಾಶ ಇದೆ. ನಿಮ್ಮ ಗಮನದಲ್ಲಿದ್ದರೆ ಆ ಒಂದು ನಿಷ್ಠೆ ರುದ್ರಪ್ಪನವರಿಗೆ ಕೂಡ ಹೇಳಿದ್ದೀನಿ, ಅಧ್ಯಕ್ಷರಿಗೆ ಕೂಡ ಹೇಳಿದ್ದೀನಿ, ನಾನು ಹೇಳಿದ್ದೀನಿ, ಈ ಮಾತನ್ನು ಹೇಳಿದ್ದೀನಿ. ಅಂದಮೇಲೆ ಇವೆಲ್ಲವುಗಳನ್ನು ನಿಜವಾಗ್ಲೂ ಅವ್ರು ಬಂದದ್ದು ನಮಗೆ ಭಾರಿ ಸಂತೋಷ ಐತೆ. ಒಬ್ಬ ಅಧಿಕೃತವಾಗಿರ್ತಕ್ಕಂತಹ ಒಂದು ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ನೀವೆಲ್ಲ ಕೂಡ ಇನ್ನೊಂದು ಸಾರಿ ನೋಡಿ, ಗಿಡ್ಡಯ್ಯನವರು ಇಷ್ಟೆಲ್ಲ ಮಾಡ್ತಾರೆ. ಗುರುಗಳ ಅಪ್ಪಣೆ, ಅದು ಗುರುಗಳ ಅಪ್ಪಣೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಾರಲ್ಲ, ಅಂಥದ್ದಕ್ಕಾದ್ರೆ ನಾವು ಕನಿಕರ ಪಡ್ತಕ್ಕಂಥದ್ದು ಏನೂ ಇಲ್ಲ. ನಮ್ಮ ಧರ್ಮ ಅಷ್ಟೇ. ಯಾರಾದ್ರೂ ಕನ್ನಡ ಕಾರ್ಯಕ್ರಮ ಮಾಡ್ತಾರಂದ್ರೆ ಅವ್ರನ್ನ ಓಡೋಡಿ ಹೋಗಿ ಕೂಡ್ಕೊಳ್ಬೇಕು, ನಾವು ಮಾಡ್ತೀವಿ ಅಂತಕೊಂಬೇಕು, ಒಬ್ರಿಗೊಬ್ರು ವಿಷಯ ತಿಳಿಸ್ಕೋಬೇಕು. ನಮಗೆ ಗೊತ್ತಿಲ್ಲ ಅಂತಕ್ಕಂಥದ್ದು ಬೇಡ, ನಮಗೆ ಗೊತ್ತಿಲ್ಲ ಅಂತಕ್ಕಂಥದ್ದು ಬೇಡ ಅಂತ ಮಾತು ಹೇಳಿ, ಯಾಕಂದ್ರೆ ಟೈಮ್ ಕೂಡ ಆಗೈತೆ. ಈಗಾಗಲೇ ಸುಮಾರು 1 ಗಂಟೆ ನಮ್ಮ ಡಾಕ್ಟರ್ ಅವರು ಕೂಡ ತಮ್ಮ ಒಂದು ಪ್ರಯಾಣದ ಭರದಲ್ಲಿದ್ದಾರೆ. ಮುಂದಿನ ಕಾರ್ಯಕ್ರಮಗಳಿಗೆ ಸಾಕಷ್ಟು ಬರ್ಬೋದಂತ ಅನಿಸ್ತಾ ಇದೆ. ಯಾಕಂದ್ರೆ ನಾಟಕಗಳಿವೆ, ಕವಿಗೋಷ್ಠಿಗಳಿವೆ, ಇವೆಲ್ಲ ಇರೋದ್ರಿಂದ ಬರಬಹುದಂತಕ್ಕಂಥ ಭರವಸೆ ನನಗಿದೆ. ಇನ್ನೊಮ್ಮೆ ಮಾಡಿದಾಗ ಸ್ವಲ್ಪ ಕೆಲವು ಪಾಠಗಳನ್ನು ಕಲಿಬೇಕು, ಪಾಠಗಳನ್ನು ಕಲಿಬೇಕು. ಈ ಸಭೆ ಮಾಡಿದ್ವಿ ಫೇಲ್ ಅಂತಕ್ಕಂಥದ್ದಿನ್ನ ಏನಿಲ್ಲ, ಪಾಸ್ ಆಗಲಿಕ್ಕೆ ಇದೊಂದು ಸ್ಟೆಪ್, ಪಾಸ್ ಆಗಲಿಕ್ಕೆ ಇದೊಂದು ಸ್ಟೆಪ್. ಹೆಚ್ಚು ಜನರಿಗೆ ಸ್ವಲ್ಪ ಪ್ರಚಾರ ಮಾಡ್ತಕ್ಕಂಥದ್ದು, ಅವರನ್ನು ಸ್ವಲ್ಪ ಕಾಣತಕ್ಕಂಥದ್ದು. ಆದರೆ ಇನ್ನೂ ಸಾಕಷ್ಟು ಜನ ಬರಬಹುದು, ಆಮೇಲೆ ಮದುವೆ ಮುಂಜೆಗಳು ಇರಬಹುದು, ಕಾರಣ ಇರಬಹುದು, ಅವೆಲ್ಲ ಇರಬಹುದು. ಆದರೆ ನಮಗೆ ಬೇಕು, ಹೋಗಲೇಬೇಕಂತಕ್ಕಂಥದ್ದಿದ್ರೆ ಬಂದೇ ತೀರ್ತಾರೆ. ಇಲ್ಲಿ ಕನ್ನಡ ಶಿಕ್ಷಕರು ಇರಬಹುದು, ಹಾಗೆ ವೀರಭದ್ರಗೌಡ ಇರಬಹುದು, ನಮ್ಮ ಶಂಕರಗೌಡರು ಇರಬಹುದು, ಇವೆಲ್ಲ ಕುಂತ್ಕೊಂಡಿರ್ತಕ್ಕಂಥವ್ರು. ಅಷ್ಟೇ ಅಲ್ಲ, ಅಷ್ಟು ಮಾತ್ರ ಅಲ್ಲ, ಇದಕ್ಕೆ ಅಧ್ಯಕ್ಷರಾಗಿರ್ತಕ್ಕಂಥವ್ರು, ಕಾರ್ಯದರ್ಶಿಗಳಾಗಿರ್ತಕ್ಕಂಥವ್ರು ಬಹಳ ಕ್ರಿಯಾತ್ಮಕವಾಗಿ ದುಡಿಬೇಕು. ಯಾವ ಕಾರ್ಯಗಳಿರಲಿ ತಾವು ಮುಂದೆ ಬಂದು ಸ್ವಲ್ಪ ಮುಂದೆ ನಿಂತ್ಕೊಂಡ್ರೆ ಹಿಂದೆ ಫಾಲೋ ಮಾಡ್ತಾರೆ. ಅಂದಮೇಲೆ ಆ ಗಿಡ್ಡಯ್ಯನವರಾಗಲಿ, ಅಶ್ವತ್ಥಪ್ಪ ಆಗಲಿ, ವೈ ಮುತ್ತಣ್ಣ ಅವರಾಗಲಿ, ಮತ್ತು ಓಂಕಾರ ಆಗಲಿ, ಕೃಷ್ಣಮೂರ್ತಿಯವರ ಅವರೆಲ್ಲ ಉಳಿದಿರ್ತಕ್ಕಂಥ ಸಹ ಕಾರ್ಯದರ್ಶಿಗಳಿದ್ದಾರೆ. ಇವರೆಲ್ಲ ಇಂಥ ಕಾರ್ಯಗಳು ಬಂದಾಗ ಉತ್ತಮವಾಗಿ ಕ್ರಿಯಾಶೀಲರಾದರೆ ಇನ್ನು ಯಶಸ್ವಿ ಆಗ್ತವೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನೆರಡು ಮಾತನ್ನು ಆ ಕನ್ನಡಾಂಬೆಯ ಪಾದಕ್ಕೆ ಸಮರ್ಪಿಸ್ತಾ ಇದ್ದೇನೆ. ಜೈ ಕರ್ನಾಟಕ, ಜೈ ಹಿಂದ್, ಜೈ ತೆಲುಗು ತಾಯಿ.